ಕಿಚ್ಚ ಸುದೀಪ್ ಗೌರವ ಡಾಕ್ಟರೇಟ್ ನಿರಾಕರಣೆಗೆ ಕಾರಣವೇನು? ತುಮಕೂರು ಕಿಚ್ಚ ಸುದೀಪ್ ಅವರು ಹೀರೋ ಆಗಿ ಗಮನ ಸೆಳೆದಿದ್ದಾರೆ. ಅವರು ಚಿತ್ರರಂಗಕ್ಕೆ ನೀಡಿದ ಕೊಡುಗೆಯನ್ನ ತುಂಬಾನೇ ದೊಡ್ಡದು. ಇದರ ಜೊತೆಗೆ ಅವರು ಸಾಕಷ್ಟು ಸಮಾಜಮುಖಿ ಕೆಲಸವನ್ನು ಕೂಡ ಮಾಡುತ್ತಿದ್ದಾರೆ. ಸುದೀಪ್ ಅವರ ಒಳ್ಳೆಯ ಕೆಲಸವನ್ನ ಗಮನಿಸಿ ತುಮಕೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಲು ಮುಂದಾಗಿತ್ತು. ಆದರೆ ಇದನ್ನ ಕಿಚ್ಚ ಸುದೀಪ್ ನಿರಾಕರಿಸಿದ್ದಾರೆ. ಕಿಚ್ಚ ಸುದೀಪ್ ಮಾದರಿ ನಡಿಗೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಕಿಚ್ಚ ಸುದೀಪ್ಗೆ ಗೌರವ ಡಾಕ್ಟರೇಟ್ ನೀಡಲು ತುಮಕೂರು ವಿವಿ ನಿರ್ಧರಿಸಿತ್ತು. ವಿವಿ ಸಿಂಡಿಕೇಟ್ ಸದ ಸಭೆಯಲ್ಲಿ ಚರ್ಚೆ ನಡೆಸಿ ಸುದೀಪ್ ಗಮನಕ್ಕೆ ತರಲಾಗಿತ್ತು. ವಿವಿ ನಿರ್ಧಾರಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿರುವ ಸುದೀಪ್ ಅವರು ಇದನ್ನ ವಿನಮ್ರವಾಗಿ ನಿರಾಕರಿಸಿದ್ದಾರೆ. ಸಮಾಜದಲ್ಲಿ ಸೇವೆ ಮಾಡಿದ ನನಗಿಂತ ಹಿರಿಯರು ಇದ್ದಾರೆ, ಅವರಿಗೆ ಡಾಕ್ಟರೇಟ್ ನೀಡಿ ಎಂದು ಸುದೀಪ್ ಕೋರಿದ್ದಾರೆ. ಆಗಸ್ಟ್ ಹದಿನೇಳರಂದು ತುಮಕೂರು ವಿವಿ ಆವರಣದಲ್ಲಿ ಗೌರವ ಡಾಕ್ಟರೇಟ್ ಪ್ರದಾನ ನಡೆಯಲಿದೆ. ಈ ಬಾರಿ ತುಮಕೂರು ವಿವಿಯಿಂದ ಮೂವರಿಗೆ ಗೌರವ ಡಾಕ್ಟರೇಟ್ ಘೋಷಣೆ ಮಾಡಲಾಗಿದೆ. ಜಲಕ್ರೀಡಾ ಸಾಹಸಿಗ ಮತ್ತು ಸಾಮಾಜಿಕ ಕಾರ್ಯಕರ್ತ ಸಿಎಸ್ ನಾಗಾನಂದ ಸ್ವಾಮಿ, ಕೈಗಾರಿಕೋದ್ಯಮಿ ಎಚ್ ಜಿ ಚಂದ್ರಶೇಖರ್, ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿಗೆ ಗೌರವ ಡಾಕ್ಟರೇಟ್ ನೀಡಲಾಗುತ್ತಿದೆ.
ಕನ್ನಡ ಕನ್ನಡ ಚಲನಚಿತ್ರ ನಟರು, ಖ್ಯಾತ ನಟರಾಗಿರುವಂಥ ಶ್ರೀ ಸುದೀಪ್ ಅವರಿಗೆ ನಾವು ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟಲ್ಲಿ ಬಹುಮತದಿಂದ ಅವ್ರಿಗೆ ಗೌರವ ಡಾಕ್ಟರೇಟ್ ಕೊಡಬೇಕಂತೇಳಿ ನಿಶ್ಚಯ ಮಾಡ್ಕೊಂಡಿದ್ವಿ. ಬೇರೆ ಬೇರೆ ಮೂಲಕ ಅವರಿಗೆ ಪ್ರಯತ್ನ ಮಾಡಿದ್ವಿ ಸಿ ಕಾಂಟ್ಯಾಕ್ಟ್ ಮಾಡೋಕ್ಕೆ. ಅವ್ರ ಪಿ ಎ ಮೂಲಕ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಎರಡು ದಿವಸ ಬಿಟ್ಟು ನಾವು ಹೇಳ್ತೀವಿ ಅಂತ ಹೇಳಿದ್ರು. ಅನಂತರ ಅವರು ಹೇಳಿದರು ಪಿ ಎ ಮೂಲಕ, ವಿಶ್ವವಿದ್ಯಾಲಯಕ್ಕೆ ತುಂಬ ಗೌರವ ನನಗೆ, ಧನ್ಯವಾದಗಳು ನನ್ನ ಹೆಸರು ಪ್ರಪೋಸ್ ಮಾಡೋದಕ್ಕೆ, ಆದರೆ ನನಗಿಂತ ಸಾಕಷ್ಟು ಜನ ಸಾಧನೆ ಮಾಡಿದ್ದಾರೆ, ಅವರು ಕೊಟ್ಟರೆ ಚೆನ್ನಾಗಿರ್ತದೆ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಆ ಜೊತೆಗೆ ನಮ್ಮ ತುಮಕೂರು ನಗರ ಅವರಿಗಿಂತ ಹನುಮಂತೇಗೌಡರು ಇದ್ದಾರೆ, ನಮ್ಗೆ ಗೊತ್ತಿರ್ಬೋದು, ಅವ್ರಿಗೆ ತಿಳಿಸಿದ್ದೆ, ಅವ್ರ ಮುಖಾಂತರನೂ ಪ್ರಯತ್ನ ಮಾಡಿದ್ವಿ. ಆ ಜೊತೆಗೆ ರಾಜೇಂದ್ರ ಸಿಂಗ್ ಬಾಬು ಅವರು ಖ್ಯಾತ ಚಲನಚಿತ್ರ ನಿರ್ದೇಶಕರು, ಅವ್ರ ಮೂಲಕ ಪ್ರಯತ್ನ ಮಾಡಿದ್ವಿ. ಎಲ್ಲರಿಗೂ ತಿಳಿಸಿದೆ ವಿಚಾರ ಏನಂದರೆ, ನಾನು ತುಮಕೂರು ವಿಷಯದ ಬಗ್ಗೆ ಹೆಚ್ಚು ಗೌರವ ಇದೆ, ಆದರೆ ನಾನು ಇದು ಆಸಕ್ತಿ ಇಲ್ಲ ನಮಗೆ, ಯಾಕಂದರೆ ಸಾಕಷ್ಟು ಜನ ಸಾಧನೆ ಮಾಡಿದ್ದಾರೆ, ನನಗಿಂತ ಹಿರಿಯರಿದ್ದಾರೆ, ಹಾಗಾಗಿ ಇದು ಬೇಡ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ನೀಡೋಕ್ಕಾಗ್ತಾಯಿಲ್ಲ.
ಸರ್, ಏನು ಉದ್ದೇಶ ಅವ್ರನ್ನ ಆಯ್ಕೆ ಮಾಡಿದ್ದು ಯೂನಿವರ್ಸಿಟಿಯಿಂದ? ಉದ್ದೇಶ ಏನು?
ಯೂನಿವರ್ಸಿಟಿಯಿಂದ ಉದ್ದೇಶ ಏನಂತಂದರೆ, ಅವರು ಸಾಕಷ್ಟು ಅವರು ವಿದ್ಯಾಕ್ಷೇತ್ರದಲ್ಲಿ ಸಾಕಷ್ಟು ಬಡವರಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ದಾರೆ, ಫೀಸ್ ಕೊಡ್ತಾಯಿದ್ದಾರೆ, ಒಂದು ವಿಚಾರ. ಇನ್ನೊಂದು, ಕಲಾಕ್ಷೇತ್ರದಲ್ಲಿ ಬಿಗ್ ಬಾಸ್ ಮೂಲಕ ಸಾಕಷ್ಟು ಯಂಗ್ಸ್ಟರ್ಸ್ನಿ ಫೀಲ್ಡಿಗೆ ತಂದಿದ್ದಾರೆ. ಮತ್ತು ಈ no is a not controversy, very beautiful person, human being. ಹಾಗಾಗಿ ನಾವು ನಿರ್ಧಾರ ಮಾಡಿದ್ವಿ.
ಮತ್ತೆ.